ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಸೇರಿಕೊಂಡು ಶ್ರೇಷ್ಠಾಗೆ ಸಖತ್ತಾಗೆ ಪಾಠ ಕಲಿಸಿ ಅವಳೇ ಮನೆ ಬಿಟ್ಟು ಎದ್ನೋ ಬೆದ್ನೋ ಅಂತ ಓಡು ಹೋಗಬೇಕು, ಆ ರೀತಿ ಮಾಡೋಕೆ ಎಲ್ಲ ರೀತಿ ಕೂಡ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಇದು ಮನೆಯವ್ರಿಗೆ ಯಾರಿಗೂ ಕೂಡ ಗೊತ್ತಿಲ್ಲ, ಹಾಗಾಗಿ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಈ ಕಡೆ ತಾಂಡವ್ ಶ್ರೇಷ್ಠನ ಕರ್ಕೊಂಡು ಬಂದರೆ ಕುಸುಮ ಅವರಂತೂ ಆರತಿ ತೆಗೆದಿದ್ದೆ ಈ ಕಡೆ ಶ್ರೇಷ್ಠನ ತನ್ನ ಸೊಸೆ ಅಂತ ಬಲಗಾಲಿಟ್ಟು ಮನೆ ಒಳಗಡೆ ಕರ್ಕೊಂಡ್ರು. ಇದನ್ನು ನೋಡಿದ್ದೆ ತಾಂಡವ್ ಶ್ರೇಷ್ಠಗೆ ಶಾಕ್ ಆಗ್ತದೆ. ಈ ಕಡೆ ಧರ್ಮ ಅಂಕಲ್ ಸುನಂದ್ ಅವರು ಯಾರೂ ಕೂಡ ಇಲ್ಲಿ ಕುಸುಮ ಅವರ ನಿರ್ಧಾರವನ್ನು ಒಪ್ಕೋತಾ ಇಲ್ಲ. ಏನಿದು, ಏನು ಮಾಡ್ತಿದ್ರ, ಏನಾಗಿದೆ ನಿಮಗೆ ಅಂತಾನೆ ಪ್ರಶ್ನೆ ಮಾಡ್ತಿದ್ದಾರೆ. ನಾನು ಏನು ಮಾಡ್ತಿದ್ದೇನೋ ಕರೆಕ್ಟಾಗಿ ಯೋಚನೆ ಮಾಡಿ ಮಾಡ್ತಿದ್ದೀನಿ ಅಂತ ಕುಸುಮ ಅವ್ರು ಕೂಡ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಕೂಡ, ಅಮ್ಮ ನಿಜವಾಗ್ಲೂ ನೀನೇನ, ನನ್ಗೆ ನಿಜವಾಗ್ಲೂ ನಂಬೋಕ್ಕಾಗ್ತಿಲ್ಲ, ಇದು ಕನಸ ನನ್ಸ ಅಂತ. ಚಿವ್ಟಮ್ಮ ಅಂತ ಹೇಳಿ ಚಿವ್ಟಿಸ್ಕೋತಾರೆ. ಇದು ಕನಸಲ್ಲ ನನ್ಸು ಅಂತಲೂ ಗೊತ್ತಾಗುತ್ತೆ, ಆದರೂ ಕೂಡ ನಂಬೋಕ್ಕಾಗ್ತಾ ಇಲ್ಲ ಅಮ್ಮ ನನ್ನಿಂದ ಅಂತ ತಾಂಡವ್ ಹೇಳ್ತಿದ್ರೆ ಇನ್ನೇನಪ್ಪ ಮಾಡೋದು. ನನ್ನ ಮಗಂಗೆ ಆ ಭಾಗ್ಯ ಇಷ್ಟ ಇಲ್ಲ, ಅವನು ಶ್ರೇಷ್ಠನ ಇಷ್ಟಪಟ್ಟಿದ್ದಾನೆ ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ಕೂಡ ಅದನ್ನು ಒಪ್ಕೋಬೇಕಲ್ವ. ನನಗೆ ಇವಾಗ ಅರ್ಥ ಆಗಿದೆ ನನಗೆ ಎಂಥ ತಪ್ಪು ಮಾಡಿಬಿಟ್ಟೆ ಅಂತ. ನಿನ್ನನ್ನು ನನಗೆ ಯಾವುದಕ್ಕೂ ಕೂಡ ಗಣನೆಗೆ ತಗೊಳ್ಳೇ ಇಲ್ಲ, ಎಲ್ಲದರಲ್ಲೂ ಕೂಡ ನಿನ್ನನ್ನು ಕಡೆಗಣಿಸಿ ತಪ್ಪು ಮಾಡಿಬಿಟ್ಟೆ. ಇವಾಗ ಅರ್ಥ ಆಗಿದೆ ನಾನು ಮಾಡಿದ ತಪ್ಪೇನು ಅಂತ. ಅದಕ್ಕೋಸ್ಕರ ನನ್ನ ಮಗ ಯಾರನ್ನ ಇಷ್ಟಪಡ್ತಾರೋ ಅವಳೇ ನನ್ನ ಸೊಸೆ. ಈಗ ಶ್ರೇಷ್ಠನ ನನ್ನ ಮಗ ಇಷ್ಟಪಡ್ತಿದ್ದಾನೆ, ಅದಕ್ಕೆ ಶ್ರೇಷ್ಠನೇ ನನ್ನ ಸೊಸೆ ಅಂತ ಹೇಳ್ತಿದ್ದಾರೆ. ಇದನ್ನು ಎಲ್ಲರೂ ಕೂಡ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಇನ್ನು ಮುಂದೆ ಶ್ರೇಷ್ಠನೇ ನನ್ನ ಮುದ್ದಿನ ಸೊಸೆ ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಕೂಡ ನಿಜವಾಗ್ಲೂ ಆಂಟಿ ನೀವು ಈ ರೀತಿ ಮಾತಾಡ್ತೀರಾ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಬಂದ ತಕ್ಷಣ ಏನೇ ಮಾನ ಮರ್ಯಾದೆ ಇಲ್ವಾ ನಿನಗೆ, ಹಾಗೆ ಹೀಗೆ ಅಂತ ಹೇಳಿ ಬೈತಾ ಇದ್ರಿ ಅಂತ ಅಂದ್ಕೊಂಡಿದ್ದೆ. ಆದರೆ ನೀವು ಇಷ್ಟನ್ನ ಮಾತಾಡ್ತಿದ್ರ, ನಿಜವಾಗ್ಲೂ ನನಗೆ ಒಪ್ಕೊಳ್ಳೋಕೆ ಆಗ್ತಿಲ್ಲ ಅಂದಾಗ ಒಪ್ಕೊಳ್ಳೇಬೇಕಾಗತ್ತೆ ಶ್ರೇಷ್ಠ, ನಿಜವಾಗ್ಲೂ ಇನ್ನು ಮುಂದೆ ನೀನೇ ನನ್ನ ಸೊಸೆ ಅಂತ ಹೇಳ್ತಾರೆ. ತದನಂತರ ನಿಜವಾಗ್ಲೂ ಆಂಟಿ ನೀವು ಈ ರೀತಿ ಮಾತಾಡ್ತಿದ್ರಾ, ನನಗೆ ನಿಜವಾಗ್ಲೂ ನಾಟಕ ಮಾಡ್ತಿದ್ರಾ ಅಥವಾ ನಿಜವಾಗೇ ಈ ರೀತಿ ನಡ್ಕೋತಿದ್ದೀರಾ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ನೀನು, ನಾನು ಯಾಕೆ ನಾಟಕ ಮಾಡಬೇಕು, ನೋಡು ಏನು ಹೇಳ್ತಿದ್ದಾಳೆ ಶ್ರೇಷ್ಠ, ನಾನು ನಾಟಕ ಮಾಡ್ತಿದ್ದೀನಂತ ಅಂತ ತುಂಬ ಬೇಜಾರು ಮಾಡ್ಕೋತಾರೆ ಕುಸುಮ ಅವರು. ಅದಕ್ಕೆ ಇಲ್ಲಿ ತಾಂಡವ್ ಯಾಕೆ ಶ್ರೇಷ್ಠ ಈ ರೀತಿ ಮಾತಾಡ್ತಿದ್ಯಾ ಅಂದಾಗ ಇನ್ನೇನು ಮಾಡಲಿ, ಆಂಟಿ ಈ ರೀತಿ ನಡ್ಕೋತಿರೋದನ್ನು ನನಗೆ ಒಪ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ, ಅಷ್ಟು ಆಶ್ಚರ್ಯ ಆಗ್ತದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ ಈ ಕಡೆ ಶ್ರೇಷ್ಠ ಕೂಡ. ನಂತರ ನಿಜಾನೇ, ಇನ್ನು ಮುಂದೆ ನೀನು ಆಂಟಿ ಗೆಂಟಿ ಅಂತ ಎಲ್ಲ ಕರಿಬಾರ್ದು, ನೀನೇನೇ ಇದ್ರೂ ನನ್ನನ್ನು ಅತ್ತೆ ಅಂತ ಕರಿಬೇಕು ಅಂದಾಗ ಈ ಕಡೆ ಇನ್ನೂ ಶಾಕು, ಈ ಕಡೆ ಭಾಗ್ಯ ಸುಮ್ಮನೆ ನಗ್ತಾ ಇದ್ದಾರೆ ಹೊರತು ಏನೂ ಮಾತಾಡ್ತಿಲ್ಲ. ಸುನಂದವ್ರಂತೂ ಏನು ಮಾತಾಡ್ತಿದ್ರೆ ಕುಸುಮ ಅವರೇ ನೀವು ಅಂದಾಗ ನೀವೇನು ನನಗೆ ಹೇಳಕ್ಕೆ ಬರಬೇಡಿ, ನನಗೆ ಗೊತ್ತಿದೆ ನನ್ನ ಮಗನ ವಿಷಯದಲ್ಲಿ ನಾನು ಏನು ತೀರ್ಮಾನ ತಗೋಬೇಕು, ಏನು ತೊಗೊಂಡಿದ್ದೀನಿ ಅಂತ, ಕರೆಕ್ಟಾಗಿ ತೀರ್ಮಾನ ತೊಗೊಂಡಿದ್ದೀನಿ ಅಂತ ಕುಸುಮ ಅವ್ರು ಹೇಳ್ತಾರೆ. ಈ ಕಡೆ ಪೂಜಾ ಸುಂದ್ರಿ ಕೂಡ ನೀವು ಮಾತಾಡ್ತಿರೋ ಮಾತು ಸ್ವಲ್ಪ ಕೂಡ ಸರಿ ಇಲ್ಲ ಅಂದರೆ ನೀವು ನನಗೆ ಹೇಳ್ಕೊಡೋಕೆ ಬರಬೇಕಾಗಿಲ್ಲ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಶ್ರೇಷ್ಠ ಅದು ಆಂಟಿ ಅಂತದಾಗೆ ಕೋಪ ಮಾಡ್ಕೋತಾರೆ, ಮತ್ತೆ ನೋಡು ಆಂಟಿ ಅಂತ ಕರೀತಿದ್ಯಾ ಅಂತ. ನಂತರ ಇಲ್ಲಿ ಶ್ರೇಷ್ಠ ಸರಿ ಅತ್ತೆ, ನಂಗೆ ತುಂಬ ಖುಷಿ ಆಗ್ತದೆ, ನಿಜವಾಗ್ಲೂ ಇಂಥ ಒಂದು ದಿನ ಬರುತ್ತೆ ಅಂತಾನೆ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಕೂಡ ತುಂಬಾ ಖುಷಿ ಆಗ್ತದೆ. ನಂತರ ಏನಿದು ಭಾಗ್ಯ, ಸುಮ್ಮನೆ ನಿಂತ್ಕೊಂಡು ನಿಂತಿದ್ಯಲ್ಲ, ಮನೆಗೆ ಅತಿಥಿಗಳು ಬಂದರೆ ಅವ್ರನ್ನ ಸತ್ಕರಿಸ್ಬೇಕು ಅಂತ ಗೊತ್ತಿಲ್ವಾ ನಿನಗೆ, ಹೋಗಿ ಜ್ಯೂಸ್ ತೊಗೊಂಡ್ವಾ ಅಂತ ಹೇಳ್ತಾರೆ. ಭಾಗ್ಯ ಕೂಡ ಸರಿ ಆಯಿತು ಅಂತ ಹೇಳಿ ಅತ್ತೆ ಮಾತಿಗೆ ತಲೆ ಅಲ್ಲಾಡಿಸ್ಕೊಂಡು ಏನು ಹೇಳ್ತಾರೋ ಅದನ್ನು ಚಾಚು ತಪ್ಪದೆ ಮಾಡ್ತಾ ಜ್ಯೂಸ್ನ ಕೂಡ ತೊಗೊಂಡು ಬರ್ತಾರೆ. ನನಗಲ್ಲ ಮೊದಲು ಶ್ರೇಷ್ಠ ಮತ್ತು ತಾಂಡವ್ ಕೊಡು ಅಂದಾಗ ಇಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೂಡ ನಾವು ಗೆದ್ದುಬಿಟ್ವಿ ಅಂತ ಹೇಳಿ ಬೀಗ್ತಾ ಇದ್ರೆ ಈ ಕಡೆ ನಿಮಗೆ ಸರಿಯಾಗಿದೆ ಹಬ್ಬ ಅಂತ ಹೇಳಿ ಭಾಗ್ಯ ಮುಖದಲ್ಲೇ ನಗುವನ್ನಲ್ಲೇ ತೋರಿಸ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ತಾಂಡವ್ ಹತ್ರ ನಿಜವಾಗ್ಲೂ ತಾಂಡವ್ ನಂಬೋಕೆ ಆಗ್ತಿಲ್ಲ, ಇದು ನಿಜನ ಅಂದಾಗ ಇನ್ನೇನು ನಿಜನೇ ಆಗಿರತ್ತೆ, ನಮ್ಮಮ್ಮಂಗೆ ಅರ್ಥ ಆಗಿರತ್ತೆ, ಅದಕ್ಕೋಸ್ಕರನೇ ಸೊಸೆಗಿಂತ ಮಗನೇ ಹೆಚ್ಚು ಅಂತ, ಅದಕ್ಕೆ ಇಷ್ಟೆಲ್ಲ ಬದಲಾವಣೆ ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವ್ರು ಕೂಡ ಹೌದು ನನಗೆ ಅರ್ಥ ಆಗಿದೆ, ನನ್ನ ಮಗನೇ ಹೆಚ್ಚು ಸೊಸೆಗಿಂತ, ಯಾವತ್ತಿದ್ರೂ ಮಗಂಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅಂತ ಈಗ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಹೌದು ಶ್ರೇಷ್ಠ, ಎಲ್ಲ ಬಟ್ಟೆಗಳನ್ನ ತೊಗೊಂಡು ಬಂದಿದ್ಯಾ ಅಲ್ವಾ ಅಂದಾಗ ಹೌದು ಅತ್ತೆ, ಡಿಕ್ಕಿಲಿ ಇಟ್ಟಿದ್ದೀನಿ ಅಂದಾಗ ಸರಿ ಹೋಗಿ ತೊಗೊಂಡು ಬಂದ್ಬಿಡು ಅಂತ ಹೇಳ್ತಾರೆ. ಶ್ರೇಷ್ಠ ಹೋಗ್ತಿದ್ರೆ ಎಲ್ಗೆ ಹೋಗ್ತಿದ್ಯಾ, ಕುತ್ಕೋಬೇಡ, ನೀನು ಆಯಾಸ ಆಗಿರತ್ತೆ, ರೆಸ್ಟ್ ತೊಗೋಬೇಕು ನೀನು. ಸುಂದ್ರಿ ಮತ್ತು ಪೂಜಾ ನೀವಿಬ್ರು ಹೋಗಿ ಹೋಗಿ ಅವಳ ಬಟ್ಟೆ ತೊಗೊಂಡು ಬಂದ್ಬಿಡಿ ಅಂದಾಗ ನಾವ ಅಂದಾಗ ಹೌದು ನೀವೇನೆ ಹೋಗಿ ತೊಗೊಂಡು ಬನ್ನಿ, ಇನ್ನು ಯಾರೇ ಆದರೂ ತಿಳ್ಕೊಳ್ಳಿ ಶ್ರೇಷ್ಠ ಈ ಮನೆ ಸೊಸೆ, ಅವಳಿಗೆ ಯಾರೂ ಕೂಡ ಏನೂ ಅನ್ನೋ ಹಾಗಿಲ್ಲ, ನನ್ನ ಸೊಸೆಗೆ ಅವಮಾನ ಮಾಡೋ ಹಾಗಿಲ್ಲ ಅಂತ ಹೇಳಿದ್ರೆ ಸುಂದ್ರಿ ಮತ್ತು ಪೂಜಾ ಸುನಂದವರು ಈ ಮಾನ ಮರ್ಯಾದೆ ಇಲ್ಲದೆ ಇರ್ತಕ್ಕಂಥ ಮರ್ಯಾದೆಗೆಟ್ಟವಳಿಗೆ ಇಷ್ಟೆಲ್ಲಾನ ಅಂತ ಹೇಳ್ತಿದ್ರೆ ಮತ್ತೆ ಮತ್ತೆ ಅದನ್ನೇ ಹೇಳ್ತಿದ್ರ, ಮಾನ ಮರ್ಯಾದೆ ಇಲ್ಲದೆ ಇರೋಳು ಅಂತ ಹೇಳ್ಬೇಡಿ, ಅವಳು ನನ್ನ ಮುದ್ದಿನ ಸೊಸೆ ಅಂತ ಹೇಳ್ತಾರೆ. ಇಲ್ಲಿ ಕುಸುಮ ಅವರು ಈ ಕಡೆ ಫುಲ್ ಕೆಂಡ ಕಾರ್ತಿದ್ದಾರೆ. ಸುನಂದ ಮತ್ತು ಧರ್ಮ ಅಂಕಲ್ ಇಬ್ರು ಕೂಡ ಆ ಕಡೆ ಪೂಜಾ ಮತ್ತು ಸುಂದ್ರಿ ಹೋಗಿ ಬಟ್ಟೆನ ತಗೊಂಡು ಬಂದಿದ್ದೆ, ಹೋಗ್ಬಿಟ್ಟು ಅವಳ ಲಗೇಜನ್ನ ಮೇಲ್ಗಡೆ ರೂಮಲ್ಲಿ ಇಡಿ ಅಂತ ಹೇಳ್ತಾರೆ. ನಂತರ ನೀವಿಬ್ರು ಹೋಗಿ ರೆಸ್ಟ್ ತಗೊಳ್ಳಿ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯಗೂ ಕೂಡ, ಭಾಗ್ಯ ನಿನಗೂ ಅಷ್ಟೇನೆ, ಇವಳಿ ಮನೆ ಸೊಸೆ, ಇನ್ನು ಮುಂದೆ ಅರ್ಥ ಮಾಡ್ಕೋ, ಅವಳಿ ಮನೆ ಸೊಸೆ, ನೀನಿ ಮನೆ ಅತಿಥಿ ಅನ್ನೋದು ನೆನಪಿರ್ಲಿ ಅಂತ ಹೇಳಿದಾಗ ಭಾಗ್ಯ ಸರಿ ಆಯಿತು ಅಂತಲೇ ಹೇಳ್ತಾರೆ. ನಂತರ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ರು ಕೂಡ ರೂಮಲ್ಲಿ ಕುತ್ಕೊಂಡು ಮಾತಾಡ್ತಿದ್ದಾರೆ. ನಿಜವಾಗ್ಲೂ ತಾಂಡವ್ ಇದೆಲ್ಲ ನಡೀತಿದೆ ಅಂತ ನಂಬೋಕೆ ಆಗ್ತಿಲ್ಲ, ನಿಜವಾಗ್ಲೂ ಇದೆಲ್ಲ ಆಗ್ತಿದ್ಯಾ, ಕನ್ಸ ನನ್ಸ ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ ನಿಜಾನೇ ಶ್ರೇಷ್ಠ, ನಮ್ಮಮ್ಮಂಗೆ ಅರ್ಥ ಆಗಿದೆ, 3 ದಿನ ಇಟ್ಕೊಂಡಿದ್ಲಲ್ಲ ಸೊಸೆ, ಆಗ ಸೊಸೆಗಿಂತ ಮಗನೇ ಹೆಚ್ಚು ಅನ್ನೋದು ಅರ್ಥ ಆಗಿರೋದಕ್ಕೆ ಇಷ್ಟೆಲ್ಲ ಬದಲಾಗಿರೋದು, ಇನ್ನು ಎಲ್ಲ ಒಳ್ಳೇದಾಗತ್ತೆ. ಆ ಭಾಗ್ಯನೂ ಕೂಡ ಏನೂ ಅನ್ಲಿಲ್ಲ, ಮಾತೆತ್ತಿದ್ರೆ ಹೊಡಿತೀನಿ ಬಡಿತೀನಿ ಅಂತಿದ್ಲು, ಆದರೆ ಇವತ್ತು ಏನೂ ಮಾತಾಡದೆ ಅತ್ತೆ ಹೇಳ್ತಿರೋ ಮಾತಿಗೆ ತಲೆ ಅಲ್ಲಾಡ್ಸ್ಕೊಂಡು ನಿಂತಿದ್ಲಲ್ಲ ಅಂದಾಗ ಅವ್ಳಿಗೆ ಏನೇ ಇದ್ರು ನಮ್ಮಮ್ಮ ಜೊತೆಲಿದ್ರೆ ಮಾತ್ರ ವಾಯ್ಸ್ ರೇಸ್ ಆಗೋದು, ಇಲ್ಲ ಅಂದರೆ ಅವಳು ಮೆತ್ತನೆ, ಅವಳ ಆಟ ಏನೂ ನಡೆಯೋದಿಲ್ಲ ಬಿಡು, ಯಾರು ಏನು ಅನ್ಲಿ, ನಮ್ಮಮ್ಮ ನಮ್ಮ ಜೊತೆ ಇದ್ದಾರೆ, ಇನ್ನೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇನ್ನು ಎಲ್ಲ ಕೂಡ ಒಳ್ಳೇದೇ ಆಗತ್ತೆ ಅಂತ ತಾಂಡವ್ ಕೂಡ ಹೇಳ್ತಾರೆ. ನಂತರ ತಾಂಡವ್ ಹೋಗ್ತಿದ್ದಾಗೆ ಇಬ್ಬರು ಮಕ್ಳುಗಳು ಕೂಡ ರೂಮಿಗೆ ಬಂದರೆ, ನೀವೇನಿಲ್ಲಿ, ನೀವ್ಯಾಕೆ ನಮ್ಮ ಮನೆಗೆ ಬಂದಿದ್ರೆ? ನೀವು ಮನೆಗೆ ಬಂದಾಗೆಲ್ಲ ಬರೀ ನಮ್ಮ ಮನೆ ನೆಮ್ಮದಿನೇ ಹಾಳಾಗುತ್ತೆ, ನೀವ್ಯಾಕೆ ನಮ್ಮ ರೂಮಲ್ಲಿದ್ದೀರಾ, ಮೊದಲು ಇಲ್ಲಿಂದ ಹೊರಡಿ ಅಂತಿದ್ರೆ ಈ ಕಡೆ ಏನು ಗುಂಡಣ್ಣ ತನ್ವಿ ನನಗೆ ಹೊರಡಿ ಅಂತೀರಾ? ನಾನು ಇನ್ನು ಮುಂದೆ ಈ ಮನೆ ಅತಿಥಿ ಅಲ್ಲ, ಪರ್ಮನೆಂಟ್ ಅತಿಥಿ ನಾನು ಈ ಮನೆಗೆ, ಇನ್ನು ಮುಂದೆ ನಾನು ಇಲ್ಲೇ ಇರ್ತೀನಿ ಅಂತ ಶ್ರೇಷ್ಠ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಬರ್ತಿದ್ದಾಗೆ, ಏನಮ್ಮ ಇವ್ರನ್ನ ಯಾಕೆ ಇಲ್ಲಿ ಇಟ್ಕೊಂಡಿದ್ರ, ಇವರಿಂದ ಮನೆ ನೆಮ್ಮದಿ ಎಷ್ಟು ಹಾಳಾಗುತ್ತೆ ಗೊತ್ತಾ, ಇವ್ರನ್ನ ಮೊದಲು ಇಲ್ಲಿಂದ ಕಳಿಸಿ ಅಂತ ಹೇಳ್ತಿದ್ರೆ ಆ ರೀತಿ ಎಲ್ಲ ಮಾತಾಡಬಾರ್ದು, ಮನೆಗೆ ಬಂದಿರೋ ಅತಿಥಿಯನ್ನು ಈ ರೀತಿ ನಡ್ಕೋತಾರೆ ಅವ್ರ ಜೊತೆ, ಸುಮ್ಮನೆ ಒಳ್ಳೆ ರೀತಿ ನಡ್ಕೋಬೇಕಲ್ವ ಅಂತ ಹೇಳಿ ಮಕ್ಳುಗಳನ್ನ ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತಾರೆ. ನಂತರ ಇಲ್ಲಿ ಹಬ್ಬದ ಅಡುಗೆನೇ ಮಾಡಿಸ್ಬಿಟ್ಟಿದ್ದಾರೆ ಕುಸುಮವರು. ಈ ಕಡೆ ಏನದು ಇಷ್ಟು ಸೂಪರ್ವಾಗಿರೋ ಅಡುಗೆ ಇವತ್ತು ಅಂತ ಹೇಳಿ ಗುಂಡಣ್ಣ ಹೇಳ್ತಿದ್ರೆ, ಅದು ಯಾಕೆ ಅಂದರೆ ನಾನಿವತ್ತು ಬಂದಿದ್ದೇನಲ್ವ ಅದಕ್ಕೋಸ್ಕರ ಇಷ್ಟೆಲ್ಲ ಅಡುಗೆ ಅಂತ ಹೇಳ್ತಾರೆ ಶ್ರೇಷ್ಠ. ಹೌದೌದು, ನೀನು ಬಂದಿರೋದಕ್ಕೇನಲ್ಲ ಅಂತ ಸುಂದ್ರಿ ಅವರು ಹೇಳಿದ್ರೆ ಈ ಕಡೆ ಗುಂಡಣ್ಣ ಅಂತೂ ಏನು ತಮಾಷೆ ಮಾಡಬೇಡಿ ಆಂಟಿ, ನೀವು ಈ ರೀತಿ ತಮಾಷೆ ಏನೇ ಇದ್ರೂ ಸುಂದ್ರಿ ಆಂಟಿ ಮಾಡಿದ್ರೆ ಮಾತ್ರ ಚೆನ್ನಾಗಿರುವುದು, ನೀವಲ್ಲ ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠಗೆ ತುಂಬಾ ಸಿಟ್ಟು ಬಂದ್ಬಿಡುತ್ತೆ. ಜೊತೆಗೆ ಈ ಕಡೆ ಭಾಗ್ಯ ಆ ರೀತಿ ಎಲ್ಲ ಮಾತಾಡಬಾರ್ದು ಅಂತ ಮಗನ್ನ ತಡೆದ್ರೆ ಈ ಕಡೆ ಸುನಂದ್ ಅವರು ಮತ್ತು ಮಾವ ಇಬ್ಬರು ಕೂಡ ಊಟ ಮಾಡ್ತಾನೆ ಇಲ್ಲ, ಅವ್ರಿಗೆ ತುಂಬ ಬೇಜಾರಾಗಿದೆ. ಯಾಕೆ ರೀತಿ ಊಟ ಮಾಡದೆ ಕೂತ್ಕೊಂಡಿದ್ರ, ಊಟ ಮಾಡಿ ಅಮ್ಮ, ಊಟ ಮಾಡಿ ಮಾವ ಅಂತ ಹೇಳಿದಾಗ ಏನು ಮನಸ್ಸಿದೆಯಾ ಊಟ ಮಾಡೋದಕ್ಕೆ ಅಂದಾಗ ನೀವೆಲ್ಲ ಊಟ ಮಾಡ್ತೀರಾ ಅಂತಾನೆ ಇಷ್ಟೆಲ್ಲ ಮಾಡಿದ್ರು ಕೂಡ ಯಾಕೆ ಊಟ ಮಾಡ್ತಿಲ್ಲ ಅಂತ ಕೇಳ್ತಿದ್ರೆ ಮನ್ಸು ಚೆನ್ನಾಗಿರ್ಬೇಕಲ್ವ ಭಾಗ್ಯ, ಇಲ್ಲಾಂದರೆ ಹೊಟ್ಟೆಗೆ ಹೇಗೆ ಊಟ ಸೇರುತ್ತೆ ಅಂದಾಗ ಏನೂ ಆಗಿಲ್ಲ ಅಂತದ್ದು ಸುಮ್ಮನೆ ಊಟ ಮಾಡಿ ಅಂತ ಕುಸುಮವ್ರು ಕೂಡ ಹೇಳ್ತಾರೆ. ತದನಂತರ ಅತ್ತೆ ತುಂಬ thanks, ನಾನು ಬಂದಿದ್ದೀನಿ ಅಂತ ಇಷ್ಟೆಲ್ಲ ಮಾಡಿಸಿ ನನ್ನ ಸೊಸೆ ಅಂತ ಒಪ್ಕೊಂಡಿದ್ದಕ್ಕೆ ನಿಜವಾಗ್ಲೂ ನನ್ನ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಇಂಥ ಒಂದು ದಿನ ನನ್ನ ಬದುಕಲ್ಲಿ ಬರುತ್ತೆ ಅಂತ ಅಂತ ಶ್ರೇಷ್ಠ ಹೇಳ್ತಾಳೆ. ನಂತರ ಈ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಬೆಳ್ಳಂ ಬೆಳಗ್ಗೆ ಕುಸುಮ ಬಂದಿದ್ದೆ, ಅಯ್ಯೋ ನಾನು ಮುದ್ದು ಸೊಸೆ ಮಲ್ಕೊಂಡಿದ್ಯಲ್ಲ ಇನ್ನೂ ಅಂತ ಹೇಳಿ ಬಕೆಟಲ್ಲಿ ನೀರು ಹೆಚ್ಚಿದ್ರೆ ಶ್ರೇಷ್ಠನ ಎಬ್ಬಿಸ್ತಿದ್ದಾರೆ. ನಂತರ ಈ ಕಡೆ ಹೋಗು ಹೋಗು ಮೊದಲು ಸ್ನಾನ ಮಾಡಿ ಅಡುಗೆ ಮನೆಗೆ ಹೋಗ್ತಾ ಇರಬೇಕು ಅಂತ ಕಳಿಸ್ತಿದ್ದಾರೆ. ಅಡುಗೆ ಮನೆಗೆ ಹೋಗ್ತಾ ಇದ್ದಾಗೆ ಆ ಕಡೆ ಶ್ರೇಷ್ಠ ಬಂದಿದ್ದೆ, ಈ ಮನೆ ಜವಾಬ್ದಾರಿ ಎಲ್ಲವನ್ನ ಕೂಡ ನೀನೇ ನಿರ್ವಹಿಸಬೇಕು, ಸೊಸೆ ಅಲ್ವಾ, ಸೊಸೆ ಮಾಡೋ ಕೆಲಸ ಎಲ್ಲ ಮಾಡ್ತಾ ಇರುವಂಥ ಟಾರ್ಚರ್ ಕೊಡ್ತಿದ್ದಾರೆ. ಟಾರ್ಚರ್ಗೆ ಖಂಡಿತ ಎದ್ನೋ ಬಿದ್ನೋ ಅಂತ ಮನೆ ಬಿಟ್ಟು ಓಡೋದಂತೂ ಶತಸಿದ್ಧ. ಅದರ ನಡುವೆ ತಾಂಡವ್ ಹತ್ರ ಹೇಳ್ಕೊಂಡೆ ಭಾಗ್ಯ ಎಲ್ಲ ಮಾಡ್ತಿರೋದು ತಾನೇ, ಮನೆ ಹೆಣ್ಣಾಗಿ ಇದನ್ನೆಲ್ಲ ಮಾಡಬೇಕು ಅಂತ ತಾಂಡವ್ ಕೂಡ ಬಯಸ್ತಾರೆ. ಈ ಕಡೆ ಶ್ರೇಷ್ಠಾಗಿ ಏನೂ ಆಗ್ತಿಲ್ಲ. ಈ ಕಡೆ ತಾಂಡವ್ ಕೂಡ ಅದರಲ್ಲಿ ಏನಿದೆ ಒಂದು ಸೊಸೆಯಾಗಿ ನಿಭಾಯಿಸು ಅಂತಾನೆ ಹೇಳ್ತಿದ್ದಾರೆ. ಈ ಕಡೆ ಆಗಲ್ಲ ಅಂದರೆ ತಿರುಗಿ ಬೀಳ್ತಾರೆ ಖಂಡಿತ ತಾಂಡವ್ ಕೂಡ. ಹಾಗಿದ್ರೆ ಶ್ರೇಷ್ಠ ಕತೆ ಏನು? ಖಂಡಿತ ಭಾಗ್ಯ ಮತ್ತು ಕುಸುಮ ಕೊಡೋ ಹಾವಳಿಗೆ ಶ್ರೇಷ್ಠ ಹರಗಳಿಗೆ ಕೂಡ ಖಂಡಿತ ಮನೇಲಿ ಇರೋಕ್ಕಾಗೋದಿಲ್ಲ, ನಂಗೆ ಸಹವಾಸನೇ ಬೇಡ ಅಂತ ಹೋಗ್ತಾಳಾ ಇಲ್ವಾ? ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.